ನಮ್ಮ ಅಂಬೇಡ್ಕರ್ ಭವನದ ಹತ್ರ ಇರುವ ಕೋಳಿ ಅಂಗಡಿ ಬಗ್ಗೆ ಹಿಂದಿನಿಂದಲೂ ತುಂಬ ಆಕ್ಷೇಪಗಳಿತ್ತು. ಇವತ್ತು ಎಸ್ ಸಿ ಎಸ್ ಟಿ ಮೀಟಿಂಗಲ್ಲಿ ಆದ ಪ್ರಕಾರ ಎಲ್ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಆ ಅಂಗಡಿಗಳನ್ನು ಮುಚ್ಚಬೇಕು ಅಂತ ಹೇಳಿತ್ತು. ಹಿಂದಿನ ಹನ್ನೆರಡು ವರ್ಷ ಅವಧಿ ಮುಗ್ದಿತ್ತು. ಆದರೆ ಹೊಸದಾಗಿ ಆಕ್ಷನ್ ಮಾಡಿದ್ದಾರೆ, ಅಗ್ರಿಮೆಂಟ್ ಇನ್ನೂ ಮಾಡಿಲ್ಲ, ಟ್ರೇಡ್ ಲೈಸೆನ್ಸ್ ಅವರಿಗೆ ಇಶ್ಯೂ ಮಾಡಿಲ್ಲ. ಆ ಕಾರಣಕ್ಕೆ ಏನು ಕಾನೂನು ರೀತಿಯಲ್ಲಿ ಏನಿದೆಯೋ ಅದನ್ನು ಮಾಡಿಕೊಂಡು ಮತ್ತೆ ಅವರು ಅಂಗಡಿ ಬೇರೆ ವ್ಯಾಪಾರ ಮಾಡ್ಲಿಕ್ಕಂತಲೇ ಅನುವು ಮಾಡಿ ಕೊಡ್ತೀವಿ ನಾವು.
ಬರೀ ದಲಿತರ ಹೋರಾಟ ಅಲ್ಲ ಇದು. ಟೌನಿನಲ್ಲಿ ಏನು ಜನತೆ ವಾಸ ಇದ್ದಾರೆ ಅವರೆಲ್ಲ ಸಮಸ್ಯೆ ಆಗಿತ್ತಿದು. ಇದು ದಲಿತರ ಅಲ್ಲಿ ಅಂಬೇಡ್ಕರ್ ಭವನ ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಾವು ಮಾತಾಡ್ತಿದ್ವಿ ಬಿಟ್ರೆ, ಆದ್ರೆ ಟೌನ್ನಲ್ಲಿ ವಾಸ ಮಾಡುವಂತ ಇಪ್ಪತ್ತೈದು ಸಾವಿರ ಜನದ ಒಂದು ಆಸೆ ಆಗಿತ್ತು ಅದು ಅಲ್ಲಿ ತೆರವು ಮಾಡಬೇಕು, ಇದನ್ನ ಹೊರಗಡೆ ಹಾಕ್ಬೇಕು ಅನ್ನೋದು. ಆದ್ರೆ ಇವತ್ತು ಅದು ಏನು ನಾವು ಇಪ್ಪತ್ತ ಇಪ್ಪತ್ತೈದು ವರ್ಷಗಳಿಂದ ದಲಿತ ಪರ ಸಂಘಟನೆಗಳು, ಚಲವಾದಿ ಮಹಾಸಭಾ ಮತ್ತು ಎಲ್ಲ ನಮ್ಮ ನಾಯಕರುಗಳ ಹೋರಾಟ, ಅಲ್ಲಿ ಅಂಬೇಡ್ಕರ್ ಭವನ, ಬಾಬಾ ಸಾಹೇಬ್ರ ಅಂಬೇಡ್ಕರ್ ಭವನ ಇರೋದ್ರಿಂದ ಕೋಳಿ ಅಂಗಡಿಗಳನ್ನ ಅಲ್ಲಿ ತೆರವು ಮಾಡಬೇಕು ಅನ್ನೋದು ಹೋರಾಟ ನಡೀತಿತ್ತು. ಸಾಕಷ್ಟು ಬಾಬಾ ಸಾಹೇಬರ ಒಂದು ಏನು ಮೀಸಲಾತಿನ ಪಡೆದಂಥ ಅಧ್ಯಕ್ಷಗಳಲ್ಲಿ ಇದ್ರೂ ಸಹ ಅವರು ಅದನ್ನ ತೆರವುಗೊಳಿಸೋಕ್ಕಾಗಿರಲಿಲ್ಲ. ಇವತ್ತು ನಮಗೆ ಮಾನ್ಯ ಶಾಸಕರು ಮತ್ತೆ ಈಗಿರೋಂಥ ನಮ್ಮ ಅಧ್ಯಕ್ಷರು, ಮುನ್ಸಿಪಾಲ್ಟಿ ಅಧ್ಯಕ್ಷರು ಮತ್ತೆ ಮುನ್ಸಿಪಲ್ ಸಿ ಒಗಳು ಅವರೆಲ್ಲ ಸೇರಿ ಇವತ್ತು ನಮಗೆ ಒಂದು ಈ ಸಮಾಜಕ್ಕೆ, ಈ ಬೇಲೂರು ತಾಲೂಕಿಗೆ ಒಂದು ನ್ಯಾಯನ ಒದಗಿಸ್ಕೊಟ್ಟಿದ್ದಾರೆ ಅಂತ ನಾನು ನಾನು ಅಧ್ಯಕ್ಷನಾಗಿ ನನಗೆ ನಿಜವಾಗ್ಲೂ ಅವ್ರ ಮೂರು ಜನಕ್ಕೂ ಅಭಿನಂದನೆ ನಾನು ಸಲ್ಲಿಸ್ತೀನಿ ಇವತ್ತು.
ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಳಿಗೆ ಪಕ್ಕದ ಇರ್ತಕ್ಕಂಥ ಕೋಳಿ ಮಳಿಗೆಯನ್ನು ತೆರವು ಮಾಡಿದ್ದಾರೆ. ಇವತ್ತೇನು ಮೇಡಮ್ನವ್ರಿಗೆ ಅಭಿನಂದನೆ ಸಲ್ಲಿಸ್ತೇವೆ.